ಎರಡು ಬೆಳ್ಳಿಕಾಯಿ ಮತ್ತು ಇದು ಬಂದು ನಮ್ಮ ಚಿನ್ನು ಕೈ ಹೀಗೆ. ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಶುಕ್ರವಾರ, ಮನೇಲಿ ಪೂಜೆ ಆಯಿತು. ನನ್ನ ಮಗನ ಸ್ಕೂಲ್ಗೆ ಕಳಿಸ್ಬಿಟ್ಟು ಅದಾದ್ಮೇಲೆ ಬಂದು ಪೂಜೆ ಮಾಡಿದೆ. ಟೈಮ್ ಆಗಿಬಿಟ್ಟಿತ್ತು. ಅವನಿಗೆ ಸುಮ್ಮನೆ ಲೇಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಅವನ್ನ ಫಸ್ಟ್ ಬಿಟ್ಬಿಟ್ಟು ಆನಂತರ ಬಂದು ನಾನು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿ ಪೂಜೆನ ಮಾಡಿದೆ. ಅರ್ಶಿನ ಕುಂಕುಮ ಕೂಡ ಇಕ್ಕಿರಲಿಲ್ಲ, ಹಾಗಾಗಿ ಟೈಮ್ ಆಗಿಬಿಡುತ್ತೆ ಅಂತ ಫಸ್ಟ್ ಅವನ್ನ ಬಿಟ್ಬಿಟ್ಟು ಬಂದು ಪೂಜೆ ಕೂಡ ಮಾಡಿಕೊಂಡೆ. ಈಗ ನಮ್ಮ ಬೆಳ್ಳಿಗೆ ಊಟನ ಹಾಕೊಂಡಿದ್ದೀನಿ, ಕುತ್ಕೊಂಡು ತಿಂತಾ ಇದ್ದಾನೆ. ನಾನು ಮಾತಾಡ್ತಿರೋದು ನೋಡ್ತಿದ್ದೀನಿ, ತುಂಬ ದಿನ ಆಯಿತು ಮಾತಾಡಿ. ಓ ಮೈ ಗಾಡ್. ಇವತ್ತಿನ ವ್ಲಾಗ್ನ ಶೂಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಸೊ ರ್ಯಾಂಡಮ್ ಆಗಿರುತ್ತೆ ಇವತ್ತಿನ ವ್ಲಾಗ್. ಆ್ಯಂಡ್ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ, ಇವತ್ತು ನಾಷ್ಟ ಬಂದು ಫೈ ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ದೆ. ಸೊ ಅದೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಇದೆ, ಹಾಕ್ತೀನಿ, ನೋಡ್ಕೊಂಬನ್ನಿ.
ಇವತ್ತು ಬೇಗನೆ ಎದ್ದಿದ್ದೀನಿ. ಇವತ್ತು ಅಂತಲ್ಲ, ಇನ್ಮೇಲೆ ತುಂಬ ಬೇಗನೆ ಎದ್ದೇಳಬೇಕಾಗುತ್ತೆ. ಡೈಲಿ ಐದು ಗಂಟೆಗೆ ಎದ್ದೇಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. Because ಅಪ್ಪಂಗೆ ಕೆಲಸ ಬೇಗ ಹೋಗಬೇಕು, ಅಷ್ಟೊತ್ತಿಗೆ ನಾಷ್ಟ ರೆಡಿಯಾಗಿರಬೇಕು. ಸೊ ಅದಕ್ಕೋಸ್ಕರ ತುಂಬ ಬೇಗನೆ ಬೇಗ ಎದ್ದೇಳ್ತೀನಿ. ಅದೇ ಐದು ಗಂಟೆಗೆ ಎದ್ದೇಳಬೇಕು. ಐದು ಗಂಟೆಗೆ ಎದ್ದು ನಾಷ್ಟ ಮಾಡಿ ಕೊಡ್ತೀನಿ. ನೈಟ್ ಏನಾಗುತ್ತೆ ಅಂತಂದರೆ, ನಾವು ಬಿಗ್ ಬಾಸ್ ನೋಡಿ ಮನಿಕೊಳ್ಳೋದ್ರಿಂದ ತುಂಬ ಲೇಟ್ ಆಗಿಬಿಟ್ಟಿರುತ್ತೆ. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿರ್ತೀನಿ. ಹಾಗಾಗಿ ಅಷ್ಟೇ ಕಷ್ಟ ಅನಿಸಲ್ಲ ಬೆಳಗ್ಗೆ ಎದ್ದು ಅಡುಗೆ ಮಾಡೋದು. ಸ್ಟವ್ನೆಲ್ಲನೂ ಕ್ಲೀನಾಗಿ ಸ್ಟವ್ ಒಲೆಗಳೇನು ಬರುತ್ತೆ ಅದೆಲ್ಲ ತೊಳೆದಿಟ್ಟಿರ್ತೀನಿ. ಸೊ ಈಗೇನಿಲ್ಲ, ಅದನ್ನ ಜೋಡಿಸ್ಕೊಂಡು ರಾತ್ರಿ ಸಾಂಬಾರಿತ್ತು, ಆ ಸಾಂಬಾರನ್ನ ಬಿಸಿಗಿಟ್ಕೋತಾ ಇದ್ದೀನಿ. ಆನಂತರ ಇವತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಪನ್ನೀರ್ ಮನೇಲಿತ್ತು, ತಂದು ಟೂ ಡೇಸ್ ಆಗಿತ್ತು, ಏನೂ ಮಾಡಿರಲಿಲ್ಲ. ಹಾಗಾಗಿ ಸ್ವಲ್ಪ ಅರ್ಧ ಪನ್ನೀರ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಫಸ್ಟು ಅನ್ನಕ್ಕೆ ಇಟ್ಬಿಡೋಣ. ಅನ್ನ ಸ್ವಲ್ಪ ಉದುದ್ರಾಗಿರಬೇಕು, ಅನ್ನ ಹಾರಿದ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಫಸ್ಟು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಸಾರೆಲ್ಲ ಚೆನ್ನಾಗಿ ಕುದ್ದಾದ್ಮೇಲೆ ಸಾರನ್ನ ಎತ್ತಿಟ್ಟು ಅನ್ನಕ್ಕೆ ಕೂಡ ಇಟ್ಕೊಂಡೆ. ಈಗ ತರಕಾರಿನೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಒಂದು ಐದು ಈರುಳ್ಳಿ ತೊಗೊಂಡಿದ್ದೀನಿ, ತುಂಬ ಸಣ್ಣ ಸಣ್ಣ ಈರುಳ್ಳಿ. ಹಾಗಾಗಿ ಅದಾದಮೇಲೆ ತರಕಾರಿನೂ ಎಲ್ಲನೂ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಚಾಪರಲ್ಲಿ ಹೆಚ್ಕೋತಿದ್ದೆ ಫಸ್ಟು, ಅಂದರೆ ಅದೆಲ್ಲ ಏನು ಶೇಪ್ ಏನು ಇರುತ್ತೆ ಅವೆಲ್ಲ ಗಜಿಬಿಜಿ ಅನ್ನಂಗೆ ಕಾಣಿಸುತ್ತೆ ನನಗೆ. ಸ್ವಲ್ಪ ಡೀಸೆಂಟಾಗಿರಬೇಕು, ಕ್ಲೀನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಕೈಲೇ ಕಟ್ ಮಾಡಿಕೊಂಡೆ. ಆನಂತರ ಟೂ ಗ್ರಾಮ್ ಇದು ಒಂದು ಟೂ ಹಂಡ್ರೆಡ್ ಗ್ರಾಮು ಪನ್ನೀರ್ದು ಇದು ತೊಗೊಂಡಿದ್ದೀನಿ ನಾನು. ಸೊ ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ, ಅಂದರೆ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರನ್ನ ಯೂಸ್ ಮಾಡಿಕೊಂಡು ಇವತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಅನ್ನ ಕೂಗಿತ್ತು, ಅದನ್ನ ಆಫ್ ಮಾಡಿಬಿಟ್ಟು ಹಾಲನ್ನು ಕೂಡ ಇಟ್ಕೊಂಡಿದ್ದೆ. ಹಾಲೆಲ್ಲ ಕುದ್ದಾದಮೇಲೆ ಇನ್ನೊಂದು ಮಧ್ಯಾಹ್ನಕ್ಕೆ ವೈಟ್ ರೈಸ್ ಮಾಡಬೇಕಿತ್ತಲ್ಲ, ಸೊ ನಾವು ಸೊಸೈಟಿ ಅಕ್ಕಿಲಿ ಮಧ್ಯಾಹ್ನಕ್ಕೆ ಊಟ ಮಾಡ್ಕೋತೀವಿ, ಹಾಗಾಗಿ ಅದನ್ನ ಅನ್ನಕ್ಕೂ ಇಟ್ಕೊಂಡೆ. ಆನಂತರ ಬೆಳ್ಳಿಗೆ ಚಿರುಗೆ ಹಾಲು ಹಾಲು ಖಾಲಿ ಸಾರಿ ಹಾಲು ಕಾಯ್ದಿತ್ತಲ್ಲ, ಹಾಗಾಗಿ ಹಾರ್ಲಿಕ್ಸ್ನ ಬಿಸಿ ಮಾಡಿ ಅಂದರೆ ಮಿಕ್ಸ್ ಮಾಡಿ ಇಟ್ಟೆ. ಕುಕ್ಕರಲ್ಲಿ ಅನ್ನ ಕೂಗಿತ್ತಲ್ಲ, ಅದನ್ನು ಕೂಡ ಓಪನ್ ಮಾಡಿ ಇಟ್ಟಿದ್ದೀನಿ, ಆರಲಿ ಅಂತ ಅಂದ್ಬಿಟ್ಟು ಉದುದ್ರಾಗಿ ಚೆನ್ನಾಗಾಗುತ್ತೆ ಅಂತ. ಅದಾದಮೇಲೆ ಒಂದು ಕುಕ್ಕರ್ಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಜೀರಿಗೆನ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನ್. ನಂತರ ದೊಡ್ಡ ಸೈಜ್ದು ಎರಡು ಈರುಳ್ಳಿ, ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಗೋಡಂಬಿ ಮೊದಲೇ ಹಾಕಬೇಕಿತ್ತು, ಮರ್ತುಬಿಟ್ಟಿದ್ದೆ ಅಂತ ಈರುಳ್ಳಿ ಜೊತೆಗೆ ಹಾಕ್ಕೊಂಡೆ. ಆನಂತರ ಒಂದು ದೊಡ್ಡ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಆನಂತರ ತರಕಾರಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸಿದ್ರೆ ಸಾಕು. ಬಟ್ ನಮ್ಮ ಮನೆಯಲ್ಲಿ ನನ್ನ ನಮ್ಮ ಅಪ್ಪಂಗೆ ತಿನ್ನೋದಕ್ಕಾಗಲ್ಲ ಅಂತ ಸ್ವಲ್ಪ ಜಾಸ್ತಿ ಬೇಯಿಸ್ಕೋತೀನಿ. ಆನಂತರ ಇನ್ನೊಂದು ಚಿಕ್ಕ ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಆನಂತರ ಪನ್ನೀರನ್ನ ಹಾಕ್ಕೊಂಡು ಹಾಗೆ ಚಿಲ್ಲಿ ಪೌಡರು ಮತ್ತು ಟರ್ಮರಿಕ್ ಪೌಡರ್, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ತುಂಬ ಸಾಫ್ಟ್ ಆಗಿಬಿಡುತ್ತಲ್ಲ, ಬ್ರೇಕ್ ಆಗಿಬಿಡುತ್ತೆ ನೀವು ಜೋರಾಗಿ ಏನಾದ್ರು ತಿರುಗ್ಸೋಕೆ ಹೋದರೆ. ಆನಂತರ ಹೀಗೆ ತರಕಾರಿನೆಲ್ಲ ಫ್ರೈ ಆಗಿತ್ತಲ್ಲ, ಅದಕ್ಕೆ ಅರಿಶಿನ ಪುಡಿ, ಹಾಗೆ ರೆಡ್ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ, ಸೊ ಇಷ್ಟು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಮತ್ತೊಮ್ಮೆ ಸ್ವಲ್ಪ ಹತ್ತಾದ್ಮೇಲೆ ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಇನ್ನೊಂದ್ಸಲ ಫ್ರೈ ಮಾಡ್ಕೋತಾ ಇದ್ದೀನಿ. ಆನಂತರ ಈಗ ಉದುದ್ರಾಗಿರೋ ಅನ್ನ, ಅಂದರೆ ಸ್ವಲ್ಪ ಹಾರಿತ್ತು, ಹಾಗಾಗಿ ಹಾಗೆ ಮೇಲ್ಮೇಲೆ ಎತ್ತು ಹಾಕೋತಾ ಇದ್ದೀನಿ. ಅಂದರೆ ಮೇಲ್ ಮಾತ್ರ ತೆಗೆದಿಟ್ಟಿದ್ನಲ್ಲ, ಹಾಗಾಗಿ ಒಳಗೆಲ್ಲ ಇನ್ನೂ ಬಿಸಿ ಬಿಸಿ ಹಾಗೇ ಇತ್ತು. ಸೊ ಮಿಕ್ಸ್ ಎಲ್ಲ ಮಾಡಾದಮೇಲೆ ಹುರಿದಿಟ್ಟಿರೋ ಅಂಥ ಪನ್ನೀರನ್ನ ಹಾಕೋತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚೆನ್ನಾಗಿರುತ್ತೆ, ತಿಂಗಳಲ್ಲಿ ಒಂದ್ಸಲ ಮಾಡಿಕೊಂಡ್ರು ಸೂಪರ್ ಅಂತ ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸಿದ್ದೀನಿ. ಇವತ್ತಿನ ನಾಷ್ಟ ಹೇಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ನೋಡೋದಕ್ಕೂ ಅಷ್ಟೇ, ತಿನ್ನೋದಕ್ಕೂ ಅಷ್ಟೇ. ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಬಿಟ್ಟು ತಟ್ಟೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗೆ ಸೌತೆಕಾಯಿ ಕೂಡ ಇತ್ತಲ್ಲ, ಹಾಗಾಗಿ ಅದರಲ್ಲಿ ಹಾರ್ಟ್ ಶೇಪ್ನ ಕಟ್ ಮಾಡಿ ಪ್ರೆಸೆಂಟ್ ಮಾಡಿದೆ. ಆನಂತರ ಈಗ ಅಪ್ಪ ಕೆಲ್ಸಕ್ಕೆ ಹೋಗಿ ಟೈಮ್ ಆಗ್ತಾಯಿತ್ತಲ್ಲ, ಫಸ್ಟ್ ಬೇಗ ಬೇಗ ಆ ಊಟಕ್ಕೆ ಊಟದ ಬಾಕ್ಸಿಗೆ ಹಾಕ್ಬಿಟ್ಟು ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾಷ್ಟ ಊಟ ಎರಡನ್ನೂ ತೊಗೊಂಡೋಗ್ತಾರೆ. ಯಾಕೆಂದರೆ ಆರೂವರೆಗೆ ಬಿಡೋದ್ರಿಂದ ಅಷ್ಟೊತ್ತಿಗೆ ನಾಷ್ಟ ತಿನ್ನೋದಕ್ಕಾಗಲ್ಲ, ಹಾಗಾಗಿ ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲನೂ ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ನಾ ಅಮ್ಮ ಹೋಗಬೇಕಾದ್ರೆ ಅಮ್ಮಂಗೆ ಚಿರುಗೆ ಎಲ್ಲ ಕಟ್ಟಬೇಕಲ್ವ, ಅದಕ್ಕೆ ಹಾಟ್ ಬಾಕ್ಸಿಗೆ ಹಾಕಿಟ್ಟೆ. ಸ್ವಲ್ಪ ಹೋಗೋ ಟೈಮಿಗೆ ಕಟ್ಟಿದ್ರೆ ಸ್ವಲ್ಪ ಬೆಚ್ಚಗಾರ ಇರುತ್ತೆ ಅನ್ನೋ ಒಂದು ರೀಸನ್ಗೆ. ನಂತರ ಮಧ್ಯಾಹ್ನಕ್ಕೆ ಅನ್ನ ಕಟ್ಟಿದೆ.
ರಾತ್ರಿ ಸಾರು ಬಿಸಿ ಮಾಡಿಟ್ಟಿದ್ನಲ್ಲ, ಮೂಲಂಗಿ ಸಾರಿತ್ತು. ಸೊ ಸೊ ಮೂಲಂಗಿ ಸಾರನ್ನ ಹಾಕ್ತಾಯಿದ್ದೀನಿ ಅಪ್ಪಂಗೆ. ಮಧ್ಯಾಹ್ನ ವೈಟ್ ರೈಸ್ಗೆ ಮೂಲಂಗಿ ಸಾರು ಅನ್ನ. ಅದು ರೆಡಿ ಆಗ್ತಿದ್ದಂಗೆ ಬಾಕ್ಸ್ನ ಬ್ಯಾಗಿಗೆ ಇಟ್ಟು ಕೊಟ್ಟೆ. ಲೇಟ್ ಆಗಿಬಿಟ್ಟಿತ್ತು ಇವತ್ತು, ಒಂದು ಆರು ಯೋ ಆರು ಮುಕ್ಕಾಲು ಹತ್ತತ್ರ ಆಗಿತ್ತು. ಅಪ್ಪ ಕಾಯ್ಕೊಂಡು ನಿಂತಿದ್ರು, ಬೆಳ್ಳಿ ಬೇರೆ ಎದ್ಬಿಟ್ಟಿದ್ದ, ಅದಕ್ಕೋಸ್ಕರ ಅವ್ರನ್ನ ತಣ್ ತಟ್ಕೊಂಡು ನಿಂತಿದ್ರು. ನಂತರ ನಾನು ಕೊಟ್ಟ ಮೇಲೆ ನಾನು ನೋಡ್ಕೋತೀನಿ ಹೋಗು ಅಂತ ಅಂದೆ. ಅವರು ಹೊರಟರು. ನಂತರ ಅವನು ಕಣ್ಬಿಟ್ಟು ನೋಡ್ತಾನೆ ಇದ್ದ ಅಪ್ಪ ಹೋಗಿದ್ನ. ಅದಕ್ಕೋಸ್ಕರ ಇಷ್ಟೊತ್ತಿಗೆ ಎಳೆದಳೋದು ಬೇಡ, ಮೊದಲೇ ಚಳಿ, ಹಾಗಾಗಿ ಮನಗ್ಸೋಣ ಅಂತ ಹೋದೆ. ಅವನೇನು ಅಂದರೆ ಪಕ್ಕದಲ್ಲಿ ಕುತ್ಕೊಂಡು ತಟ್ತಾ ಇದ್ದರೆ ಅವನು ನಮ್ಮನ್ನೇ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಎದ್ದೊಟ್ಟೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು. ಹಾಗಾಗಿ ಪಕ್ಕದಲ್ಲೇ ಮನಿಕೊಂಡೆ. ಒಂದು ಸ್ವಲ್ಪ ಹೊತ್ತು ಮನಿಕೊಂಡು ಟ್ರೈ ಮಾಡಿದೆ ಮನ್ಸೋದಕ್ಕೆ. ಅಮ್ಮ ಈಚೆಗಡೆ ಪ್ಯಾಸೇಜ್ ತೊಳ್ತಾ ಇದ್ರಲ್ಲ, ಹಾಗಾಗಿ ಸೌಂಡ್ ಆಗ್ತಿತ್ತು ಅಂತ ಕಣ್ಬಿಟ್ಟು ನೋಡ್ತಾನೆ ಇದ್ದ. ರೂಮಿಗೆ ಕರ್ಕೊಂಡೋಗಿ ಮನಗಿಸಿ ಆನಂತರ ಅಲ್ಲಿಂದ ಬಂದು ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಬೆಳಕಿರಲ್ಲ, ಈಗೆಲ್ಲ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಬೆಳ್ ಚಿರು ಬೆಳ್ಳಿನ ಮನಗಿಸಿ ಆ ನಂತರ ನಾನು ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೆ. ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಎಲ್ಲ ಹಾರಿರುತ್ತೆ, ಅದಕ್ಕೋಸ್ಕರ ಟೈಲ್ಸು ಮತ್ತು ಗ್ಯಾಸ್ ಸ್ಟವ್ನೆಲ್ಲನೂ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ.
ಹೋಗು ಮಮ್ಮಿ ಕೈ ಮುಗಿದು ಬರು. ತಡಿ. ಗುಡ್ ಬಾಯ್. ಬೈ ಕಡೆ ಇಲ್ಲಿ ಬಾ. ಅಲ್ಲಿ
ಪಾತ್ರೆ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿದ ಮೇಲೆ ನಮ್ಮ ಬೆಳ್ಳಿ ಎದ್ದ. ಸೊ ಎದ್ಮೇಲೆ ರಗ್ನೆಲ್ಲ ಮಡ್ಚಾಕ್ತಾಯಿದ್ದೀನಿ. ಇವತ್ತು ಮೂಡ್ ಚೆನ್ನಾಗಿತ್ತು ಅನಿಸುತ್ತೆ, ಆರಾಮಾಗಿ ನಿಂತಿದ್ದಾನೆ.
ನಾನು ಕೊಟ್ರೆ ಏನಾಯ್ತದೆ? ಹಾಂ, ನೀನೇ ಎತ್ಕೋಬೇಕಾ? ನಿಂತ್ಕೊ, ನಿಂತ್ಕೊಂಡು ಕುಡಿಬೇಕಾ ಇಲ್ಲ ಕುತ್ಕೊಂಡು ಕುಡಿಬೇಕು? ಒಡ್ಡಾಡ್ಕೊಂಡು ಕುಡಿಯೋಕ್ಕಾಗುತ್ತಾ? ಚೆಲ್ಲಾಡ್ಕೊಂಡು ಕುಡಿಯೋಕ್ಕೆ. ಹೆಂಗೆ ಗೀ ಬರ್ತದಾ? ವಾವ್ ವಾವ್.
ಎದೊಳ್ತಾ ಇದ್ದಂಗೆ ಕೇಳ್ಬಿಡ್ತಾನೆ. ಒಂದೊಂದ್ಸಲಿ ಎದ್ದು ಹಿಂಗೆ ಬರ್ತಾ ಇರ್ತಾನೆ, ಮುಖ ನೋಡಿದ ತಕ್ಷಣವೇ ಅಮ್ಮ ಹಾಲು ಅಂದ್ಬಿಡ್ತಾನೆ. ಒಂದೊಂದ್ಸಲಿ ನಗು ಬಂದ್ಬಿಡ್ತದೆ, ಏಕೆಂದರೆ ದೇವ್ರಿಗೆ ಕೈ ಮುಗಿತಾ ಇರ್ತಾನೆ, ಹಾಲು ಅಂತ ಕೇಳ್ತಾ ಇರ್ತಾನೆ, ಈ ಥರ ಮಾಡ್ತಾ ಇರ್ತಾನೆ. ಹಾಗಾಗಿ ಫಸ್ಟು ಎದ್ದಿದ ತಕ್ಷಣ ಹಾಲು ಕೊಟ್ಬಿಟ್ಟೆ. ಹಾಲು ಕುಡ್ದಾದ್ಮೇಲೆ ಹೋಗಿ ಸೋಫಾ ಮೇಲೆ ಕೂತ್ಕೊಂಡಿದ್ದಾನೆ. ಮನಿಕೊಂಡು ಹಾಗೆ ಟಿ ವಿ ನೋಡ್ತಾನೆ ಅಂದ್ಬಿಟ್ಟು ಟಿ ವಿ ಹಾಕಿದ್ದೀನಿ. ಟಿ ವಿ ನೋಡ್ತಾ ಇದ್ದ. ನನ್ನ ಪಾತ್ರೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ದಬ್ಬಾಕೋತಾ ಇದ್ದೆ.
ಸೊ ಇವತ್ತಿನ ದಿನ ನೋಡಿ ಹೇಗಿದೆ, ಅವ್ನ ಪಾಡಿಗೆ ನೋಡ್ಕೊಂಡು ಕೂತಿರ್ತಾನೆ. ನಂತರ ನಾಷ್ಟ ಬೆಳ್ಳಿ ಚಿರುಗೆ ಸ್ಕೂಲಿಗೆ ಟೈಮ್ ಆಗಿತ್ತು. ಸೊ ಹಾಗಾಗಿ ನಾಷ್ಟನ ಹಾಕ್ತಾಯಿದ್ದೀನಿ. ಫನ್ ಪನ್ನೀರನ್ನ ಏನು ಮಾಡ್ತಾನೆ ನಮ್ಮ ಚಿರು ತಿನ್ನೋದಿಲ್ಲ, ಹಾಗಾಗಿ ಅದನ್ನ ಸಣ್ಣ ಸಣ್ಣದಾಗಿ ಹಾಗೆ ಮಗ್ಚಿಕಾಯಲ್ಲೇ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಂಗಾದರೆ ಅನ್ನದ ಜೊತೆ ತಿನ್ಕೋತಾನೆ, ದಪ್ಪ ದಪ್ಪಕ್ಕಿದ್ರೆ ಎತ್ತೆತ್ತು ಸೈಡಿಗೆ ಇಟ್ಬಿಡ್ತಾನೆ.
ಏ
ಹಾಗಾಗಿ ಚಿರುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಆನಂತರ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಸಾರಿ, ಫ್ರೆಶ್ ಅಪ್ ಮೊದಲೇ ಆಗಿದ್ದೆ, ಆದರೆ ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಫಸ್ಟ್ ಅವನ್ನ ಬಿಟ್ಬಿಟ್ಟು ಬಂದು ಆನಂತರ ದೇವ್ರ ಪೂಜೆನ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡ್ತಾ ಇರಬೇಕಾದ್ರೆ ಹಿಂದಿಂದಲೇ ಒಡ್ಡಾಡ್ತಾ ಇರ್ತಾನೆ ಬೆಳ್ಳಿ. ಹಣೆಗೆ ಇಕ್ಕೋದಕ್ಕೆ ತೋರಿಸ್ತಾನೆ, ಹಣೆಗೆ ಇಕ್ಕಿಸ್ಕೊತಾನೆ, ನಾನು ಪೂಜೆ ಮಾಡ್ತೀನಿ ಅಂತಲೇ ಹಿಂದಿಂದಲೇ ಒಡ್ಡಾಡ್ತಾನೆ.
ಹಾಗೆ ಇವತ್ತಿನ ವ್ಲಾಗಲ್ಲಿ ನನ್ನ ಮಗಂಗೆ hand casting ಮಾಡಿದ್ನಲ್ಲ, ಸೊ ಅದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ ತುಂಬ ಹಿಂದೆ ವ್ಲಾಗಲ್ಲೇ, ಬಟ್ ತೋರ್ಸೋದಕ್ಕಾಗಿಲ್ಲ. ಯಾಕೆಂತಂದರೆ ಎಲ್ಲ ಅದು ಒಣಗಿದ್ಮೇಲೆ ಪೈಂಟ್ ಎರಡು ಕೋಟಿಂಗ್ ಪೈಂಟ್ ಮಾಡಿದೆ. ಪೈಂಟ್ ಮಾಡಿ ಇಟ್ಟಿದ್ದೆ. ನಮ್ಮಮ್ಮ ಅದನ್ನ ಮೇಕೆ ಎತ್ತಿಟ್ಬಿಟ್ಟಿದ್ರು ಮನೆ ಕ್ಲೀನ್ ಮಾಡಬೇಕಾದ್ರೆ. ಸೊ ಒಂದು ದಿವಸ ಎತ್ತಿ ಸಜ್ಜೆ ಮೇಲೆ ನೋಡಿಬಿಟ್ಟಿದ್ರು, ನನಗೆ ಅದು ನೆನಪು ಕೂಡ ಆಗಿಲ್ಲ. ಸೊ ಹಾಗಾಗಿ ಇವತ್ತು ನೋಡಿದೆ ನಾನು, ಇವತ್ತಲ್ಲ ತುಂಬ ದಿನ ಆಯಿತು ನೋಡಿ, ಹಾಗಾಗಿ ಒಂದು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಸಾರಿ, ವಾಯ್ಸ್ ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಬಾಗಿಲು ತೆಗ್ದಿದ್ದೀನಿ, ಸ್ವಲ್ಪ ಬೆಳಕು ಚೆನ್ನಾಗಿ ಕಾಣಲಿ ಫೇಸ್ ಎಲ್ಲ ಅಂತ ಅಷ್ಟೇ. ಸೊ ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಇದು ನಮ್ಮ ಫಸ್ಟ್ ಹೇಳ್ಬಿಡ್ತೀನಿ. ಇದು ಅದು ವಾಯ್ಸ್ ಕೇಳಿಸ್ತಾ ಇದ್ದರೆ ನನಗೆ ಆಮೇಲೆ ಹಿಂಸೆ ಆಗುತ್ತೆ, ಆಮೇಲೆ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅದಕ್ಕೆ. ಸೊ ಇದು ಬಂದು ನಮ್ಮ ಬೆಳ್ಳಿ ಪುಟಾಣಿ ಕೈ. ಇದು ಒಂದು, ಇದೊಂದು ಶೇಪ್ ಚೆನ್ನಾಗಿ. ಕರೆಂಟ್ ಹೋಯ್ತು ಮಗನೇ, ಹೊಂಟೋಯ್ತಾ? ಕರೆಂಟ್ ಬರ್ತದೆ ಸುಮ್ಮನೆ. ಇದು ಪುಟಾಣಿ ಕೈ ಸಕ್ಕತ್ತಾಗಿ ಹಿಡ್ಕೊಂಡಿದ್ದಾನಲ್ವ ಇದು. ಅಮ್ಮ ಮೇಲೆ ಇಟ್ಬಿಟ್ಟು ನೋಡಿ ಸದ್ಲಿ ಏನೋ ಕಟ್ಬಿಟ್ಟಿದೆಯಲ್ಲಮ್ಮ. ಸೊ ಇದು ಒಂದು ಒಂದು ಹ್ಯಾಂಡ್ ಸ್ವಲ್ಪ ಪೇಂಟಿಂಗ್ ರಫಾಗಿ ಬಂದ್ಬಿಟ್ಟಿದೆ, ಅದು ಬಿಟ್ಟರೆ ಇನ್ನೆಲ್ಲ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಉಗುರು ಇದೆಲ್ಲ ಚೆನ್ನಾಗಿ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಇದೊಂದು ಸ್ವಲ್ಪ ಬಟ್ಲು ಸರಿ ಹೋಗಲಿಲ್ಲ ನನಗೆ, ಹಾಗಾಗಿ ಇಲ್ಲೆಲ್ಲ ಚೆನ್ನಾಗಿ ಬಂದಿದೆ, ಬಟ್ ಇಲ್ಲೊಂದು ಸ್ವಲ್ಪ ಕೈ ಇದು ಮಾಡಿಬಿಟ್ನಲ್ಲ ಆವಾಗ ಅಂಟ್ಕೊಬಿಟ್ಟಿತ್ತು. ಅದನ್ನ ಹೇಗೋ ಚೆನ್ನಾಗಿ ಮಾಡಿದ್ನಿ. ಬಟ್ ಇಲ್ಲಿ ಈ ಪಾರ್ಟ್ ಏನಾಗಿತ್ತು ಅಂತಂದರೆ ನಾನು ಹೀಗೆ ಇಟ್ಬಿಟ್ಟಿದ್ದೆ ಫಸ್ಟ್, ಹೀಗಿಟ್ಟಿದ್ನ, ಆಮೇಲೆ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಹಿಂಗೆ ಬಗ್ಗಿಸಿದೆ, ಹಾಗಾಗಿ ಮೇಲ್ಗಡೆ ಪಾರ್ಟ್ ಬಂದಿಲ್ಲ ಇದು. ಸೊ ಇಷ್ಟು ಫ್ಲ್ಯಾಟ್ ಆಗಿದೆ, ಹಿಂಗಿಟ್ಬೇಕು. ಓಕೆ ಕೊಟ್ಟೆ. ಅದಾದಮೇಲೆ ನೀರು ಕೇಳಿದೆ, ಕೊಡೋಕ್ಕೋಗಿದ್ದೆ.
ಒಂದು ಕಾಲು ಮಾಡೋಣ, ಅದೇ ಎರಡು ಕೈ ಆಯ್ತಲ್ಲ, ಕಾಲು ಮಾಡೋಣ ಅಂತ ಅಂದ್ಕೊಂಡು ಅವತ್ತೇ ಎರಡು ಕೈ ಮಾಡಿದ್ದೀನೇ ಕಾಲು ಮಾಡೋಣ ಅಂತ ಅಂದ್ಕೊಂಡ್ವಿ. ನಾನು ಬೇಡ ಅಂತ ಹೇಳಿದೆ ನಮ್ಮ ಚಿನ್ನಿಗೆ, ಬಟ್ ಮಾಡೋಣಕ್ಕ ಅಂತ ಅಂದ್ಲು. ಒಂದು ಕಾಲಿತ್ತೆ ಫುಲ್ಲು ಅವನಿಗೆ ಆನೆ ನಿದ್ರೆಯಿಂದ ಎಚ್ಚರಿಕೆ ಆಗಿಬಿಟ್ಟು ಫುಲ್ ಎಲ್ಲ ಕಾಲೆಲ್ಲ ಅಲ್ಲಾಡಿಸ್ಬಿಟ್ಟ. ಅದು ಅಲೆ ಇನ್ನೇನು ಇನ್ನೊಂದು ಎರಡೇ ಎರಡು ನಿಮಿಷ, ಕರೆಕ್ಟಾಗಿ ಎರಡು ನಿಮಿಷ ಇದ್ದಿದ್ರೆ ಫುಲ್ ಸಕ್ಸಸ್ಫುಲ್ ಆಗೋದು. ಬಟ್ ಇನ್ನು ಎರಡು ನಿಮಿಷ ಆಯಿತು, ಕಾಲು ಚೆನ್ನಾಗಿ ಒದ್ರಾಡ್ಬಿಟ್ಟು ಅದು ಫುಲ್ಲು ಕದ್ರೋಯ್ತು. ಹಾಗಾಗಿ ಅದೊಂದು ಮಿಸ್ ಆಯಿತಾ. ಇನ್ನೊಂದು ಕಾಲು ಇನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕಾಲು ಬೇಡ, ಅದ್ರ ಬದಲು ಬೆಳ್ ಚಿರುದು ಕೈ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಚಿರು ಕೈನ ಮಾಡಿದ್ದೀನಿ. ಅದು ಕೂಡ ಅಂದರೆ ಅವ್ನ ಕಾಲು ಮಾಡಿದ ಪುಟಾಣಿ ಕಾಲಿಗೆ ಸ್ವಲ್ಪನೇ ಪೌಡರ್ ಇದ್ದಿದ್ದು. ಸೊ ಹಾಗಾಗಿ ಅದಾದಮೇಲೆ ಇನ್ನೂ ಒಂದ್ಸಲಿ ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕೊಂಡು ಒಂದು ಇನ್ನೊಂದು ಕಾಲು ಮಾಡೋಕೆ ಹೋದೆ, ಒಂದೇ ಒಂದು ಕಾಲಾರು ಆಗಲಿ ಅಂತ. ಆವಾಗ ನಮ್ಮ ಚಿರು ಮತ್ತು ನನ್ನ ಹಸ್ಬೆಂಡ್ ಇದ್ದರು. ಅಯ್ಯೋ ಚಿರು ಬಂದು ನನ್ನ ಹಸ್ಬೆಂಡ್ ನೋಡ್ತಾ ಇದ್ರು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ. ನಮ್ಮ ಚಿರು ಬಂದು ಜೋರಾಗಿ ಮಾತಾಡ್ಬಿಟ್ಟು ಆವಾಗಲೂ ಎದ್ದು ಎಲ್ಲ ಕಲಸೋಯ್ತು. ಆವಾಗಲೂ ಕೂಡ ಒಂದು ಕಾಲು ಫ್ಲಾಪ್ ಆಯಿತು. ನಂತರ ಮಾಡಿದ್ದೆ ನಮ್ಮ ಇನ್ನೊಂದು ಮಿಕ್ಕಿದ್ದು ಸ್ವಲ್ಪ ಪೌಡರಲ್ಲಿ ನಮ್ಮ ಚಿರು ಕೈ ಮಾಡಿದ್ದು. ಅದು ಹಾಫ್ ಬಂದಿದೆ, ಇಲ್ಲಿವರೆಗೂ ಬಂದಿದೆ, ಇಷ್ಟು ಬಂದಿಲ್ಲ. ಸೊ ಇಷ್ಟಾಗಿದೆ. ನಮ್ಮ ಚಿರು ಕೈ ಕೂಡ ಸಕ್ಕತ್ತಾಗಿ ಬಂದಿದೆ. ಆ್ಯಂಡ್ ದೊಡ್ಡದಾಗಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು. So one two and three. So ಮೋ ಭಯ ಆಗುತ್ತೆ ಬಿದ್ದೋಗುತ್ತೆ ಅಂತ. ಸೊ ಈ ಥರ ಬಂದಿದೆ ಪುಟಾಣಿ ನನ್ನ ಬೆಳ್ಳಿ ಚಿರುಕಾಯಿ. ನನ್ನ ಇಬ್ಬರು ಮಕ್ಕಳು, ಇದು ಎರಡು ಬೆಳ್ಳಿಕಾಯಿ, ಅದು ಬಂದು ನಮ್ಮ ಚಿರುಕಾಯಿ. ನನಗೆ ಆ್ಯಕ್ಚುಲಿ ನಮ್ಮ ಚಿರು ಅಲ್ಲ ಬೆಳ್ಳಿ ಈ ಥರ ಇಟ್ಕೊಂಡಿರೋ ಸಕ್ಕರೆ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೆಲ್ಲ ಹೆಂಗೆ ಕಂಡುಹಿಡಿತಾರೆ ಅಂತ ಅನಿಸ್ಬಿಡುತ್ತೆ ಕೆಲವೊಂದು ಟೈಮ್. ನಮ್ಮ ಚಿರುದು ಇದು ನಾನು ಅವನ ಕೈಗೆ ನಾನೇ ಇಡ್ಸಿದ್ದು ಈ ಥರ. ಸೊ ಅದಕ್ಕೆ ಅವನಾಗ ಅವನೇ ಏನು ಅಂದ್ಕೊಂಡಿರಲಿಲ್ಲ, ಬಟ್ ಏನೋ ಒಂದು ರ್ಯಾಂಡಮ್ ಆಗಿ ಹಿಂಗೆ ಇಡು ಅಂತ ಅಂದರೆ ಅವ್ನು ಹಾಗೆ ಇಟ್ಟ. ಸೊ ಹಾಗೆ ಬಂದಿದೆ, ಫುಲ್ಲು ಹಾಗೆ ಬಂದಿದೆ. ಇಲ್ಲೊಂದು ಮಾತ್ರ ಏನೋ ಸ್ವಲ್ಪ ಗೆರ್ಗೆರೆ ಹಂಗಾಗ್ಬಿಟ್ಟಿದೆ. ಸ್ವಲ್ಪ ಪೇಷನ್ಸ್ ಬೇಕು ಅಂತಂದರೆ ಈಗ ಒಂದ್ಸಲ ಟ್ರಯಲ್ ಆಗಿದೆ ಅಲ್ವಾ, ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ನೆಕ್ಸ್ಟ್ ಸಲ ಮಾಡೋದಕ್ಕೆ ಹೋಗಲ್ಲ, ಆಗೋಗಿದೆಯಲ್ಲ ಹಾಗಾಗಿ. ಸೊ ಇಲ್ಲಿ ನೋಡಿ, ಇದು ಇದು ಇದೇ ಜಾಸ್ತಿ ಚೆನ್ನಾಗಿ ಬಂದಿರ ಹೇಳಬೇಕು ಅಂತಂದರೆ. ಇನ್ನು ಎರಡು ಪರವಾಗಿಲ್ಲ, ಬಟ್ ಹಿಂದೆಗಡೆನೂ ನೋಡಿ ಈ ಥರ ಆಗೋಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಈ ಥರ ಪೇಂಟಿಂಗ್ ಎಲ್ಲ ಕ್ಲೀನಾಗಿ ಗೊತ್ತಿಲ್ಲ. ಅದು ಅಲ್ಲದೆ ನಾನು ಲಾಸ್ಟಲ್ಲಿ ಜಾ ಇನ್ನೂ ಪೌಡ್ರು ಸಾಕಾಗಲಿ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ವೈಟ್ ಸಿಮೆಂಟ್ ಬರುತ್ತಲ್ಲ, ವೈಟ್ ಸಿಮೆಂಟಲ್ಲಿ ಹಾಕಿದೆ. ಹಾಗಾಗಿ ಅದ್ರ ಮೇಲೆ ವೈಟ್ ಸಿಮೆಂಟ್ ಮೇಲೆ ಪೇಂಟಿಂಗ್ ಕ್ಲೀನಾಗಿ ಕೂರಲ್ಲ. ಇವ್ರು ಏನು ಪೇ ಅದೇ ಸ್ವಲ್ಪ ತಿಕ್ಕಾಗೋಕ್ಕೆ ಅಂದರೆ ಗಟ್ಟಿ ಈ ಥರ ಗಟ್ಟಿ ಆಗೋಕ್ಕೆ ಕೊಟ್ಟಿರ್ತಾರಲ್ಲ ಪೌಡ್ರು, ಅದ್ರ ಮೇಲೆ ಪೇಂಟ್ ಕ್ಲೀನಾಗಿ ಕೂರುತ್ತೆ. ಬಟ್ ನಾವು ವೈಟ್ ಸಿಮೆಂಟಲ್ಲಿ ಹಾಕಿ ಮಾಡ್ತೀನಿ ಅಂತಂದರೆ ಈ ಥರ ಆಗುತ್ತೆ. ಸೊ ಅಷ್ಟೇ ನನ್ನ ಮಗನ ಹ್ಯಾಂಡ್ ಕ್ಯಾಸ್ಟಿಂಗ್ಸ್ ಇವು, ಬರೀ ಹ್ಯಾಂಡ್, ಲೆಗ್ ಮಾಡೋಕ್ಕಾಗಿಲ್ಲ.
ಸೊ ಇದನ್ನ ಎತ್ತಿಟ್ಬಿಡ್ತೀನಿ. ಇದನ್ನ ನಾನೇನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಇದು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಂದು ಪುಟಾಣಿ ಫ್ರೇಮ್ನ ನಾನೇ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೇಗಾಗುತ್ತೆ ಏನೂ ಇಲ್ಲ ಅಂದರೆ ಹೋಗಿ ನನಗೆ ಬೇಕಾದಂಗೆ ನಾನು ಫೋಟೋ ಸ್ಟುಡಿಯೋದಲ್ಲಿ ಅಂದರೆ ಸ್ಟುಡಿಯೋದಲ್ಲಿ ಹೋಗಿ ಕೇಳಿಕೊಂಡು ಎಷ್ಟಾಗುತ್ತೆ ಅಂತ ನೋಡಿ ಫ್ರೇಮ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಆ ನಂತರ ಇನ್ನೇನು ಅಂತಂದರೆ ಏನೇನಿಲ್ಲ, ಸ್ವಲ್ಪ ನಾನು ಆ್ಯಕ್ಚುಲಿ ದಪ್ಪ ಆಗಿದ್ದೀನಿ. ಸಣ್ಣ ಇದ್ದೆ ಯಾವಾಗ ಅಂದರೆ ನನ್ನ ಹಸ್ಬೆಂಡ್ಗೆ ಹುಷಾರಿಲ್ಲ ಅಂತ ಗೊತ್ತಾಯ್ತಲ್ಲ ಆವಾಗ, ಅಂದರೆ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ದಪ್ಪ ಆಗಿದ್ದೀನಿ ನಾನು. ಯಾಕೆಂದರೆ ಅಂದರೆ ಅವರಿಗೆಲ್ಲ ಸ್ವಲ್ಪ ಒಂಚೂರು ಅಂದರೆ ಕಬ್ಬಿನ ಜ್ಯೂಸು ಆ ಥರದ್ದೆಲ್ಲ ಮೇಕೆ ಹಾಲು ಕೊಡಬೇಕು ಅಂತ ಅಂದ್ಬಿಟ್ಟು ಊರಿಗೆ ಹೋದ್ವಾ. ಸೊ ಊರಲ್ಲಿ ಹೋದಾಗ ನನಗೆ ಹೇಳಬೇಕು ಅಂತಂದರೆ ಜಾಸ್ತಿ ಮಿಲ್ಕ್ ಏನು ತಗೋತೀನಿ, ಕಾಫಿ ಆಗಿರ್ಬೋದು ಟೀ ಆಗಿರ್ಬೋದು, ಜಾಸ್ತಿ ಕುಡಿದಷ್ಟು ನಾನು ಜಾಸ್ತಿ ದಪ್ಪ ಆಗಿಬಿಡ್ತೀನಿ. ನನ್ನ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಎಲ್ಲೋದ್ರೂ ಕೆಲಸ ಮಾಡ್ತೀನಿ ನಾನು, ಎಲ್ಲ ಕಡೆಯೂ ಸುಮ್ಮನೆ ಏನು ಕುತ್ಕೊಳ್ಳಲ್ಲ. ಅಂದರೆ ನನಗೆ ಈ ಥರ ಊಟ ತಿಂಡೀಲಿ ಜಾಸ್ತಿನೇ ನಾನು ಏನು ನಾನು ಸ್ವಲ್ಪ ಎಕ್ಸ್ಟ್ರಾ ತಿಂದರೂ ನನ್ನ ಬಾಡೀಲಿ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ದಪ್ಪ ಆಗಿಬಿಟ್ಟಿದ್ದೀನಿ. ಈಗ ಅಂದರೆ ನನ್ನ ಫ್ರೆಂಡ್ ಕೂಡ ಹೇಳಿದ್ದು ದಪ್ಪ ಆಗ್ಬಿಟ್ಟಿದ್ಯಾ ನೀನು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಸಣ್ಣ ಆಗೋಣ, ಸಣ್ಣ ಆಗ್ತಿದ್ದೀನಿ ಅಂತ ಅಂದ್ಕೊಂಡು ಅವಾಗೆಲ್ಲ ಗ್ರೀನ್ ಟೀ ಕುಡಿದು ನಾರ್ಮಲ್ ಆಗಾರು ಬಂದಿದ್ದೆ. ಸೊ ಸ್ವಲ್ಪ ಹೊಟ್ಟೆ ಎಲ್ಲ ಕಮ್ಮಿ ಆಗಿತ್ತು. ಬಟ್ ಈಗ ಮತ್ತೆ ದಪ್ಪ ಆಗ್ಬಿಟ್ಟಿದ್ದೀನಿ ಸಿಕ್ಕಾಪಟ್ಟೆ. ನನಗೆ ಒಂಥರ ಬೇಜಾರಾಗ್ತಾಯಿದೆ. ಹಾಗಾಗಿ ಆಲೇ ಒಂದು ಸಿಕ್ಸ್ ಡೇಸಿಂದ ನಾನು ಊಟದ ರೊಟೀನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಚಪಾತಿ ತಿನ್ನೋದಕ್ಕೆ ಮತ್ತು ಅನ್ನ ತಿನ್ನೋದೇ ಇಲ್ಲ ಅಂತಲ್ಲ, ಅನ್ನನೂ ತಿಂತಾಯಿದ್ದೀನಿ. ಎಲ್ಲನೂ ಒಟ್ಟಿನಲ್ಲಿ ಅವ್ರಿಗೆ ಏನು ಮಾಡ್ತೀನೋ ಅದೇ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ಹಾಗೆ ನೀರು ಹೆಚ್ಚಾಗಿ ಕುಡಿತಾಯಿದ್ದೀನಿ. ಡೈಲಿ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಒಂದು ಮೂರು ದಿನ ಆಗುತ್ತೆ, ಮಧ್ಯ ಮಧ್ಯದಲ್ಲಿ ಒಂದೊಂದು ದಿನ ಮಿಸ್ ಆಗ್ತಿದೆ. ಯಾಕೆಂದರೆ ಅಪ್ಪಂಗೆ ಎಷ್ಟು ಅಪ್ಪಂಗೆ ಒಂದು ಆರು ಮುಕ್ಕಾಲು ಅಷ್ಟೊತ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಮನೆ ಬಿಡಬೇಕು. ಏಳು ಗಂಟೆಗೆ ಯಾವತ್ತು ಬಿಡ್ತಾರೋ ಅಲ್ಲಿ ತುಂಬ ಲೇಟಾಗಿ ಹೋಗಿರುತ್ತೆ, ಸುಮ್ಮನೆ ಅವರಿಗೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ಆವಾಗ ಅದೇ ಟೈಮ್ ಆ ಥರ ಮ್ಯಾನೇಜ್ ಆಗ್ತಿಲ್ಲ ನನಗೆ ಬೆಳಗ್ಗೆ ಹೊತ್ತು ಇದು ಮಾಡೋದಕ್ಕೆ. ಯಾಕೆಂದರೆ ಈ ಥರ ಏನಾದರೂ ಪುಳಿಯೋಗರೆ ಚಿತ್ರಾನ್ನ ಮಾಡೋ ಟೈಮ್ ಏನು ಮಾಡಬೇಕು ಅಂತ ಅಂದ್ಕೊಂಡಾಗ ನಾನು ನೆನ್ನೆ ರೈ ನೈಟೇ ಏನು ಮಾಡಿಬಿಡ್ತೀನಿ, ಗೊಜ್ಜು ಮಾಡಿ ಇಟ್ಕೊತೀನಿ, ಬೆಳಗ್ಗೆ ಎದ್ದು ಅನ್ನ ಮಾಡ್ತೀನಿ. ಅಂಥ ಟೈಮಲ್ಲಿ ಹೋಗಿ ಬೆಳಗ್ಗೆ ಹೊತ್ತು ಸೊ ಮೇಲ್ಗಡೆ ಟೆರಸ್ ಮೇಲ್ಗಡೆನೇ ನಾನು ರೌಂಡ್ ಹಾಕ್ತೀನಿ. ಅದಿಲ್ಲ ಅಂತಂದರೆ ಅದಾದ ಅದು ಅವತ್ತು ಇಲ್ಲ ವಾಕಿಂಗ್ ಆಯಿತು ಅಂತ ಅಂದಾಗ ನೆಕ್ಸ್ಟು ಚಿರನ್ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಾದಮೇಲೆ ಸ್ವಲ್ಪ ಎಕ್ಸಸೈಸಸ್ ಮಾಡ್ಕೊಂಡಿದ್ದೀನಿ. ಒಂದು ಏಳು ಎಂಟು ಥರ ಟೈಪ್ ಕರೆಕ್ಟಾಗಿ ನೋಡ್ಕೊಂಡಿದ್ದೀನಿ. ಇಷ್ಟು ಕಂಟಿನ್ಯೂಸ್ ಆಗಿ ಮಾಡ್ಕೊ ಬರ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡಲಿಲ್ಲ ಅಂತಂದರೂ ಮಿಸ್ ಅಂತೂ ಮಾಡಲ್ಲ. ನಾಷ್ಟಕ್ಕೂ ಮುಂಚೆ ಬೆಳಗ್ಗೆ ಎದ್ದು ಕಾಫಿನೂ ಕುಡಿಯೋಲ್ಲ, ಒಂದು ಲೋಟ ನೀರು ಕುಡ್ದಿರಲ್ಲ. ನೀರು ಕುಡಿದ್ರೆ ಒಳ್ಳೆಯದು, ಬಟ್ ನಾನು ಅಂದರೆ ಕಸಿ ಬಿಸಿಲಿ ಕುಡಿಯೋದೇ ಇಲ್ಲ, ಕುಡಿ ನೀರು ಕುಡಿಯೋಲ್ಲ. ಅದಾದಮೇಲೆ ಒಂದು ಏಳು ಎಂಟು ಥರ ಎಕ್ಸಸೈಸ್ ಮಾಡಿ ಆನಂತರ ನಾನು ಬೆಳ್ಳಿಗೆ ನಮ್ಮ ಚಿರುಗೆ ಈ ಥರ ಬೆಳ್ಳಿಗೆ ಕುಂಡ್ರಿಸ್ಬಿಟ್ಟು ಊಟ ಕೊಟ್ಬಿಟ್ಟು ಎಕ್ಸಸೈಸ್ ಮಾಡ್ತಿದ್ದೆ. ಈಗಲೂ ಕೂಡ ಹಾಸ್ಕೊಂಡಿದ್ದೀನಿ ಎಕ್ಸಸೈಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಫಸ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಅಂದ್ಕೊಂಡು. ಅನ್ನ ಎಲ್ಲ ಅದಕ್ಕೆ ಹಾಕ್ತಾರಾ, ತಿನ್ಕೋ.
ವ್ಲಾಗ್ನ ಸ್ಟಾರ್ಟ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ವರ್ಕೌಟ್ ಸ್ಟಾರ್ಟ್ ಮಾಡಿಲ್ಲ, ಸೊ ವರ್ಕೌಟ್ ಮಾಡಬೇಕು. ಅಂದರೆ ಒಂದು ಏಳು ಎಂಟು ಥರ ಎಕ್ಸಸೈಸು ಸಿಂಪಲ್ಲಾಗಿ ನನಗೆ ಗೊತ್ತಿರೋ ಹಾಗೆ ಮಾಡ್ತಾಯಿದ್ದೀನಿ. ಇನ್ನೇನಿಲ್ಲ, ಅದಾದಮೇಲೆ ಇನ್ನೇನಿಲ್ಲ, ಹೆಚ್ಚಾಗಿ ನೀರು ಕುಡಿತೀನಿ. ಸೊ ಊಟಕ್ಕೂ ಮುಂಚೆ ಏನು ಮಾಡ್ತೀನಿ ಅಂತಂದರೆ ಒಂದು ಅರ್ಧ ಚೊಂಬು ನೀರನ್ನ ಫುಲ್ ಕುಡ್ಕೊಂಡು ಆದಮೇಲೆ ಊಟ ಮಾಡ್ತೀವಿ. ಯಾಕೆಂದರೆ ಆವಾಗ ಹೊಟ್ಟೆ ತುಂಬ್ದಂಗೆ ಅನ್ಸುತ್ತೆ, ನಮ್ಗೆ ಬೇಕು ಅಂತಲೂ ಅನ್ಸಲ್ಲ ಆವಾಗ. ಇಲ್ಲ ಅಂತಂದರೆ ಸ್ವಲ್ಪ ತಿಂದು ಅಯ್ಯೋ ಸಾಕಾಗ್ತಾಯಿಲ್ಲ ಸಾಕಾಗ್ತಾಯಿಲ್ಲ ಅಂತ ಮತ್ತೆ ಮತ್ತೆ ಹಾಕೊಳ್ಳೋಂಗಾಗುತ್ತೆ. ಇದೆಲ್ಲ ನನಗೆ ಆಲೇ ಈಚೆ ಸಲಿನೇ ಯಾವಾಗ ಸಣ್ಣ ಆಗಬೇಕು ಅಂತ ಮಾಡ್ತಿದ್ನಲ್ಲ ಅವಾಗೆಲ್ಲ ಟ್ರಯಲ್ ಆಗಿಬಿಟ್ಟಿದೆ. ಹಾಗಾಗಿ ಈಗ ಆ ಊಟಕ್ಕೂ ಮುಂಚೆನೇ ಒಂದು ಚೊಂಬಾದರೂ ಒಂದು ಚೊಂಬು ಕುಡಿತೀನಿ, ಅರ್ಧ ಚೊಂಬಾದರೆ ಅರ್ಧ ಚೊಂಬು ಕುಡಿತೀನಿ. ಸೊ ಒಂದು ಚೊಂಬು ನೀರು ಕುಡ್ಬಿಟ್ಟು ಅಥವಾ ಅರ್ಧ ಚೊಂಬು ನೀರು ಕುಡ್ಬಿಟ್ಟು ಆನಂತರ ನಾಷ್ಟ ಮಾಡಾದ್ಮೇಲೆ ಇನ್ನೊಂದ್ಸಲಿ ನೀರು ಕುಡ್ಕೋತೀನಿ. ಸ್ವಲ್ಪ ಹೊತ್ತು ಬೇರೆ ಏನಾದ್ರು ಕೆಲಸ ಇದ್ದರೆ ಕೆಲಸಗಳನ್ನ ನೋಡ್ಕೋತೀನಿ. ಚಿರುಗ್ ಸ್ನಾನ, ಬೆಳ್ಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಆ ಥರ ಕೆಲಸ ಎಲ್ಲ ಆದಮೇಲೆ ಅವ್ನಿಗೊಂದು ಬಾಳೆಹಣ್ಣು ನನಗೊಂದು ಬಾಳೆಹಣ್ಣು. ಅದಾದಮೇಲೆ ಮಧ್ಯಾಹ್ನ ಏನಾಗುತ್ತೆ ಅಂತಂದರೆ ಎರಡು ಗಂಟೆಗೆ, ಅಂದರೆ ಎರಡು ಗಂಟೆಗೂ ಮುಂಚೆನೇ ಸ್ವಲ್ಪ ಹೊತ್ತು ನಾನು ಬೆಳ್ಳಿ ಈಚೆ ಕಡೆ ಹೋಗಿ ಓಡಾಡ್ತೀವಿ. ನನ್ನ ಜೊತೆ ಅವನು ಕೂಡ ಓಡಾಡ್ತಾನೆ. ಅದಾದಮೇಲೆ ಬಂದು ಮಧ್ಯಾಹ್ನ ಊಟ, ಊಟ ಆದಮೇಲೆ ಅವ್ನು ಸ್ನಾನ ಆಗಿದ್ರೆ ಸ್ನಾನ, ಇಲ್ಲ ಅಂತಂದರೆ ಸ್ನಾನ ಮಾಡಿಬಿಟ್ಟು ಮಲಗಿಸ್ಬಿಟ್ಟು ಅದಾದಮೇಲೆ ಚಿರುನ ಕರ್ಕೊಬರ್ತೀನಿ. ಚಿರುನ ಕರ್ಕೊಬಂದು ಮಾಮೂಲಿ ಅವ್ನಿಗೆ ಊಟ ಎಲ್ಲ ಕೊಟ್ಟಾದಮೇಲೆ ಸೊ ನನ್ನ ಎಲ್ಲ ಕೆಲಸ ಕಸ ಗುಡಿಸೋದು ಮತ್ತು ಪಾತ್ರೆ ತೊಳೆಯೋದೆಲ್ಲ ಮುಗಿಸ್ಕೊಬಿಡ್ತೀನಿ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಮುಗಿಸ್ಕೊತೀನಿ. ಈಚೆ ಕಡೆ ಕಸನೂ ಗುಡಿಸ್ಕೊಬಿಟ್ಟಿರ್ತೀನಿ ಯಾಕೆಂತಂದರೆ ಐದು ಮುಕ್ಕಾಲು ಅಷ್ಟೊತ್ತಿಗೆ ಆಮೇಲೆ ಮಾಡೋದಕ್ಕೆ ಆಗಲ್ಲ, ಆಮೇಲೆ ದೀಪ ಹಚ್ಬೇಕು ಅಂತ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಾಡ್ಕೋತೀನಿ. ಸಂಜೆನೂ ಅಷ್ಟೇ, ಸಂಜೆ ಏನು ಆಲ್ಮೋಸ್ಟ್ ಅಂದರೆ ಅಡುಗೆನ ಇಷ್ಟೊತ್ತಿನಲ್ಲೇ ಮಾಡ್ಕೊಬಿಟ್ಟಿರ್ತೀನಿ. ಈಗ ವರ್ಕೌಟೆಲ್ಲ ಆಗಿ ಊಟ ಎಲ್ಲ ಆದಮೇಲೆ, ಅಂದರೆ ನಾಷ್ಟ ಆದಮೇಲೆ ಏನಾದ್ರು ಸಾರು ಗೀರು ಮಾಡೋದಾದರೆ ಮಾಡಿಟ್ಕೋತೀನಿ. ಸಾರು ಆಯಿತು ಅಂತ ಅಂದರೆ ಸಂಜೆಗೆ ಇನ್ನೇನು ಇರೋಲ್ಲ ಅಲ್ವಾ, ಸೊ ಫೋನಲ್ಲಿ ಏನಾದ್ರು ಎಡಿಟಿಂಗು ಅದು ಇದು ಮಾಡಿಕೊಂಡು ಆ ನಂತರ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅಡುಗೆ ರೆಡಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರೆಡಿ ಇರುತ್ತೆ. ಊಟನ ಒಂದು ಎಂಟೂವರೆ ಹಂಗೆ ಮಾಡ್ಕೊಬಿಡ್ತೀವಿ. ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆ, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಊಟ ಆಗಿರುತ್ತೆ. ಸೊ ಒಂಬತ್ತುವರೆ ಅಷ್ಟೊತ್ತಿಗೆ ಪಾತ್ರೆಗಳೆಲ್ಲ ತೊಳೆದಿಟ್ಟು ಈಚೆ ಕಡೆ ಹೋಗಿ ಎಂಟು ಎಂಟು ಕಾಲು ಅನಿಸುತ್ತೆ ಅಷ್ಟೇ, ಎಂಟು ಅಲ್ಲ ಸಾರಿ ಒಂಬತ್ತು ಕಾಲು ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಿ. ನೆನ್ನೆ ಕೂಡ ಹಾಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಆಯಿತು. ಎಂಟು ಕಾ ಒಂಬತ್ತು ಕಾಲಿಗೆ ಎಲ್ಲ ಕೆಲಸನೂ ಮುಗೀತು. ಪಾತ್ರೆ ತೊಳೆದಿದ್ದಾಯಿತು, ಕಸನೂ ಗುಡಿಸ್ಬಿಟ್ಟು ಚಾಪೆ ಹಾಸ್ಬೇಕು. ಬಟ್ ಬೆಳ್ಳಿ ಒಂದಿರಲಿಲ್ಲ, ನಮ್ಮ ಅಪ್ಪರ ಮನೆ ಹತ್ರಕ್ಕೆ ಹೋಗಿದ್ದೆ ಅಂತ ಅಂದ್ಬಿಟ್ಟು ನಿಲ್ಲಿಸಿದೆ. ಊಟ ಎಲ್ಲ ಮಾಡಿಬಿಟ್ಟು ಒಂದು ಕಾಲು ಗಂಟೆ ಒಂದು ಹತ್ತು ನಿಮಿಷ ಈಚೆ ಕಡೆ ವಾಕ್ ಊಟ ಮಾಡಿರ್ತೀವಲ್ಲ, ಹಾಗಾಗಿ ಒಂಬತ್ತುವರೆಗೆ ಕರೆಕ್ಟಾಗಿ ಬಂದು ಹಾಸ್ಕೊಂಡು ಬಿಗ್ ಬಾಸ್ ನೋಡೋದು. ಇಷ್ಟೇ ನನ್ನ ದಿನದ ರೊಟೀನು. ನಿಂತ್ಕೊಂಡೇ ಹೇಳ್ಬಿಟ್ಟೆ ಎಲ್ಲನೂ. ಬಿಗ್ ಬಾಸ್ ಅಂತೂ ನೋಡೋದಕ್ಕೆ ನೋಡದೆ ಇರೋದಕ್ಕಂತೂ ಆಗೋದೇ ಇಲ್ಲ ನನಗೆ. ಏನೋ ಒಂಥರ ನಿನ್ನೆ ಅಂತೂ ಅಲ್ಟಿಮೇಟ್ ಆಗಿತ್ತು, ಸಕ್ಕತ್ತಾಗಿತ್ತು ನನಗಂತೂ. ನಿನ್ನೆ ಏನು ಬಿಗ್ ಬಾಸ್ ನೋಡಿದೆ, ಈ ಈ ಸೀಸನ್ನಲ್ಲಿ ಬೆಸ್ಟ್ ಅಂದರೆ ನಿನ್ನೆನೇ ಅಂತ ಅನಿಸುತ್ತೆ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು, ಅಷ್ಟು ಒಂಥರ ಕುತೂಹಲವಾಗಿತ್ತು. ಹಂಡ್ರೆಡ್ ಪರ್ಸೆಂಟ್ ನನಗಂತೂ ನಿನ್ನೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಬಿಗ್ ಬಾಸ್ ಬಗ್ಗೆ ಹೇಳ್ತಾ ಇದ್ದೀನಿ ನನ್ನ ಚಾನಲ್ನಲ್ಲಿ, ಬಿಗ್ ಬಾಸ್ ಅಪ್ಡೇಟ್ ಅಂತ ಅಲ್ಲ.
ಹಾಗಾಗಿ ಸೊ ಅಷ್ಟೇ, ಅದಕ್ಕೆ ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಹನಿ ಪನಿ ಏನೂ ಕುಡಿತಾ ಇಲ್ಲ. ಏನಾದ್ರು ಸ್ಮೂತಿ ಗೀತಿ ಎಲ್ಲ ಸಾರಿ ಸ್ಮೂತೀಸ್ ಎಲ್ಲ ಮಾಡ್ಕೊಂಡು ಕುಡೋಣ ಅಂತ ಒಂದಷ್ಟು ಲಿಸ್ಟ್ ಮಾಡ್ಕೊಡ. ಸೊ ಒಂದಷ್ಟು ವೀಡಿಯೋಸ್ನ ನೋಡಿ ಒಂದು ಸ್ಲಿಪ್ ಒಂದು ಸ್ಲಿಪ್ಪಿಗೆ ಬರ್ದು, ಅಂದರೆ ಒಂದು ಡೈರಿಗೆ ಬರೆದಿಟ್ಕೊಂಡಿದ್ದೀನಿ, ಸ್ಲಿಪ್ಪಲ್ಲ ಒಂದು ಡೈರಿಗೆ ಬರೆದಿಟ್ಕೊಂಡಿದ್ದೀನಿ. ನೋಡೋಣ, ನನ್ನ ಕೈಲಿ ಆದಾಗ ಸ್ಮೂತಿ ಮಾಡ್ಕೊಂಡು ಕುಡಿತೀನಿ, ಇಲ್ಲ ಅಂತಂದರೆ ಬೆಳಗ್ಗೆ ಹೊತ್ತು ತುಂಬ ಲಿಮಿಟಾಗಿ ಊಟ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಚಪಾತಿ ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಥರ ಇದೆ ನನ್ನ ರೊಟೀನ್. ಒಂಥರ ಕಾಣ್ತಾ ಇದ್ದೀನಿ ನಾನು. ಹ್ಞೂ ಸೊ ಬನ್ನಿ, ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬೇಗ ಬೇಗ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಲಿ, ನಂದು ಮಾನಿಟೈಸೇಷನ್ ಆನ್ ಹೋಗಲಿ ಅಂತ ಕೇಳ್ಕೊತೀನಿ. ಒಂದು ವರ್ಷ ಆಗೇ ಹೋಯ್ತಪ್ಪ. ಸೊ ಮಾನಿಟೈಸೇಷನ್ ಆನ್ ಆಗೋಕ್ಕೆ ಇನ್ನೂ ಫೈವ್ ಹಂಡ್ರೆಡ್ ಕೂಡ ಕಂಪ್ಲೀಟ್ ಮಾಡಿಲ್ಲ ನಾನು. ಸೊ ಕಂಪ್ಲೀಟ್ ಮಾಡಬೇಕಾಗಿರೋದು ಯಾರು ಅಂತಂದರೆ ನೀವು ನೀವುಗಳೇ ಸಬ್ಸ್ಕ್ರೈಬ್ ಆಗಿರಬೇಕು, ನನ್ನ ಫೈವ್ ಹಂಡ್ರೆಡ್ ಗಂಟ ಕರ್ಕೊಂಡು ಹೋಗ್ಬೇಕು, ಮಾನಿಟೈಸೇಷನ್ ಮಾನಿ ಸಾರಿ ಮಾನಿಟೈಸೇಷನ್ ಮಾಡಿಸ್ಬೇಕು ಅಷ್ಟೇ. ಸೊ ನಮ್ಮ ಚಿನ್ನಿ ಒಂದು ಹತ್ತು ಅಕ್ಕ ನನ್ನ ಕಡೆಯಿಂದ ಹತ್ತು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಕ್ಕ ನಿಮಗೆ. ಅಕ್ಕ ನನ್ನ ಕಡೆಯಿಂದ ಹತ್ತು ಜನ ಸಬ್ಸ್ಕ್ರೈಬರ್ಸ್ ಮಾಡಿಸಿದ್ದೀನಿ ನನ್ನ ಫ್ರೆಂಡ್ ಕ ಫ್ರೆಂಡ್ಸ್ನೆಲ್ಲ. ಅವರೆಲ್ಲ ವೀಡಿಯೋ ನೋಡ್ಬಿಟ್ಟು ಬಂದು ನನ್ನ ಆಡ್ಕೋತಾ ಇದ್ರು ಗೊತ್ತಾ ಅಂತ. ನಿನ್ನೆ ಯಾಕೆ ಆಡ್ಕೋತಾರೆ ಅಂತಂದರೆ ಬೇಬಿ ಬೇಬಿ ಅಂತ ಆಡ್ಕೋತಾ ಇದ್ರು. ನೀವೆಲ್ಲ ಅದು ಟ್ರೂತ್ ಆರ್ ಡೇರಲ್ಲಿ ಅವಳಿಗೆ ಪೌಡ್ರೆಲ್ಲ ಬೆಳೆದು ಕಪ್ಪು ಹಣೆ ಅಂದರೆ ಹಣೆಗೆ ಕೆನ್ನೆಗೆಲ್ಲ ಕಪ್ಪಿಕ್ಕಿದ್ವಲ್ಲ, ಸೊ ಹಾಗಾಗಿ ಅದನ್ನ ನೋಡಿ ಆಡ್ಕೋತಾ ಇದ್ರಂತೆ. ಅದಾದಮೇಲೆ ಇನ್ನೊಂದು ಇದೇ ಡ್ರೆಸ್ಸಲ್ಲಿ ಬಿರಿಯಾನಿ ಅಂದರೆ ಕುಷ್ಕ ತಿಂತಾಯಿದ್ವಿ. ಸಡನ್ನಾಗಿ ಹಿಂಗೆ ಮೇಲೆ ವಾಷಿಂಗ್ ಮಿಷಿನ್ ಮೇಲೆ ಪ್ಲೇಟ್ ಇಡೋಕೆ ಹೋಗಿ ಹಾಕೊಂಡಿತ್ತು. ಅದನ್ನ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಒಂದು ಎರಡು ಮೂರು ಸಲ ಹಾಕಿದ್ದೀನಿ. ಅದನ್ನು ನೋಡಿಕೊಂಡು ಹೇಳ್ತಾ ಇದ್ರಂತೆ ಚೆನ್ನಾಗಿತ್ತು, ಈ ಥರ ವೀಡಿಯೋಸ್ ನೋಡ್ತಾ ಇದ್ದೀವಿ ಅಂತ ಅವಳನ್ನು ಆಡ್ಕೋತಾ ಇದ್ರಂತೆ. ಸೊ thank you ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಹೇಳಿ ಸಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಹೇಳಿ, ಅಥವಾ ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ, ಸಪೋರ್ಟ್ ಮಾಡೋದಕ್ಕೆ ಹೇಳಿ. ಅಷ್ಟೇ ಇವತ್ತಿನ ವ್ಲಾಗ್ ಹೀಗಿತ್ತು. ಹಾಗೆ ಹೇಳ್ದಾಗೆ ಫ್ರೈಡ್ ರೈಸ್ ರೆಸಿಪಿ ಶೂಟ್ ಮಾಡಿದ್ದೀನಿ. ಅಂದರೆ ನಾರ್ಮಲಾಗಿ ನಾನು ಹೇಗೆ ಮಾಡ್ತೀನಿ ಅದು ಮಾಡಿದ್ದೀನಿ. ಅಲ್ಲ ಬೆಳ್ಳಿ, ಅಮ್ಮ ದೇವೋ ಬಟ್ಟೆನೆಲ್ಲ ನೆನ್ಸ್ಕೊಂಡಿದ್ಯಲ್ಲೋ, ನೀರೆಲ್ಲ ಕುಡ್ದು ಕುಡ್ದು ಉಗ್ಕಂಡ ಮೈ ಮೇಕೆ. ಬೆಳಿಗ್ಗೆ ತಾನೇ ಅಮ್ಮ ಸ್ನಾನ.
ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದರ ಕಂಟಿನ್ಯೂ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಬೆಳ್ಳಿ ತುಂಟಾಟನ ನೋಡಿ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. Take care, love you all, bye.